ಓಕೆ, ನಿಮ್ ಪಕ್ಕದಲ್ಲಿ ದಂತದ ಆ, ಗೊಂಬೆ ಕೂತಿದ್ದಾರೆ. ಒಂದು ದಂತ ಕತೆಗೆ ದಂತ ಗೊಂಬೆ ಹೆಂಗ್ ಸಿಕ್ರು ಅಂತ ಫಸ್ಟ್ ಹೇಳಿ. And Pragathi madam, credit goes to you. ಅವ್ರು ಇಂಟರ್ನ್ಯಾಷನಲ್ ಕ್ರಶ್ ಆಗ್ತಾ ಇದ್ದಾರೆ.
ಹಾ, ಅರ್ಥ ಆಗಿಲ್ಲ.
ಅವರು ಇಂಟರ್ನ್ಯಾಷನಲ್.
ರುಕ್ಮಿಣಿ ಅವರು ಇಂಟರ್ನ್ಯಾಷನಲ್ ಕ್ರಶ್ ಆಗ್ತಿದಾರಂತೆ, ಅದಕ್ಕೆ ಕಾರಣ ಪ್ರಗತಿ ಅವರು ಕೂಡ ಅಂತೆ.
ಹಾ ಹಾ ಸೊ ಇವಾಗ
ಓ, ಹಂಗ? ಓಕೆ ಓಕೆ ಓಕೆ. ನೀವು ಪ್ರಗತಿನೇ ಏನು ಕೃಷಿ ಅಂತ ಹೇಳಿ ಆಮೇಲೆ ನಮ್ಗೆ ಸ್ವಲ್ಪ.
ಏನೇನು ಏನೇನು
ಅವರು ಭಯಂಕರ ಪೊಸೆಸಿವ್, ಅವ್ರ ಕ್ರಶ್ ಅಲ್ಲ.
ಹೌದು, ಆ ವಿಚಾರಕ್ಕೆ ಬರ್ಬೇಡಿ ಅಂತ. I think ಅದಕ್ಕೆ ನಾನು ಹೇಳೋದಕ್ಕಿಂತ ರುಕ್ಮಿಣಿ ಅವ್ರ ಹತ್ರ ಕೊಟ್ರೆ ಬೆಟರ್ ಅನ್ಸುತ್ತೆ.
sir,
ಹೌದು.
ಅದಕ್ಕೆ ಅದಕ್ಕೆ ಸರ್ ಅವರಿಗೂ ರಿಪ್ಸ್ you looks very
Thank you so much.
experience ನ ಎಲ್ಲ ಹಂಚ್ಕೊಂಡಿದ್ದೀರಾ ಅಫ್ಕೋರ್ಸ್, ಬಟ್ ಪ್ರಗತಿ ಮೇಡಮ್ ಹೆಂಗ್ thanks ಹೇಳ್ತೀರಾ?
Thanks ಹೇಳೋದಕ್ಕೆ ಪದ ಇಲ್ಲ ನಿಜವಾಗ್ಲು, because ನಾನು ಅವಾಗ ಹೇಳಿದ ಹಾಗೇನೆ ಅವ್ರು ಬರೀ ಕಾಸ್ಟ್ಯೂಮಿಂಗ್ ಮಾಡಿಲ್ಲ, ಅವರು ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಶೂಟ್ ಮಾಡ್ಬೇಕಾದ್ರೂ ನಾವು ಶೂಟ್ ಮಾಡಿರೋ ಕಂಡೀಷನ್ಸ್ ಅಲ್ಲಿ ಇರ್ಬೋದು ಅಥವಾ ಈ ಕಾಸ್ಟ್ಯೂಮ್ ನನ್ಗೆ it was a very different kind of costume, ತುಂಬಾ ಅದ್ಭುತವಾದಂತ ಲುಕ್ ಇತ್ತು. ಬಟ್ ಅದನ್ನ ಕ್ಯಾರಿ ಆಫ್ ಮಾಡೋದಕ್ಕೆ ಅವ್ರು ತುಂಬಾ ತುಂಬಾ ಸಹಾಯ ಕೊಟ್ಟರು. So it was very beautiful experience, and if I look good on screen, ಅದು ಬರೀ ಅರವಿಂದ್ ಅವರು, ಪ್ರಗತಿ ಅವರಿಂದ. ನಿಜವಾಗ್ಲೂ ಆ, ತುಂಬಾ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ.